ನಡೀತಕ್ಕಂಥ ನಾಲ್ಕನೇ ತಾರೀಕು ನಮ್ಮ ಹೋರಾಟ, ಯಾವೊಬ್ಬ ಯುವಕ ಸಚಿನ್ ಪಾಂಚಾಳ್ ಅಂತಕ್ಕಂಥ ಯುವಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನ. ಅದರ ಅನೇಕ ಡೆತ್ ನೋಡಿದ ಅನೇಕ ಹೆಸರು ಉಲ್ಲೇಖ ಆಗಿದ್ದಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯದ ನಾಯಕರ ನೇತೃತ್ವದಲ್ಲಿ ರಾಜ್ಯ ಅಧ್ಯಕ್ಷ ವಿಜಯಣ್ಣನವರು ಮತ್ತು ನಮ್ಮ ಅಪೋಸಿಷನ್ ಲೀಡರ್ ಅಂತ ಆರ್ ಅಶೋಕ್ ಅನ್ನೋರು, ಚಲವಾದಿ ನಾರಾಯಣ ಸ್ವಾಮಿ ಅಣ್ಣವರು, ರವಿಕುಮಾರ್ ಅವರು, ಮಹೇಶ್ ಅಣ್ಣವರು, ಸಿಟಿ ರವಿ ಅಣ್ಣವರು, ಟಿ ರಾಜೀವ್ ಅವರು, ಈ ರೀತಿ ಅನೇಕ ನಮ್ಮ ಭಾರತೀಯ ಜನತಾ ಹಿರಿಯ ನಾಯಕರ ಜೊತೆಯಲ್ಲಿ ಇವತ್ತು ನಾಲ್ಕನೇ ತಾರೀಕು ನಡೆದಂಥ ಹೋರಾಟದಲ್ಲಿ ಅನೇಕ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಹಕರಿಸಿ ಒಳ್ಳೆಯ ರೀತಿಯಲ್ಲಿ ಇವತ್ತು ಗುಲ್ಬರ್ಗದಲ್ಲಿ ಇವತ್ತು ಹೋರಾಟ ಮಾಡಿದ್ದು ಕೂಡ ನಾವೆಲ್ಲರೂ ಕೂಡ ನೋಡಿದ್ವಿ. ಮತ್ತು ಶಾಂತ ರೀತಿಯಲ್ಲಿ ಯಾವುದೇ ಕೂಡ ಯಾರಿಗೆ ತೊಂದರೆ ಕೊಡ್ಲಾರ್ತಕ್ಕಂಥ ನಾವು ಹೋರಾಟ ಕೂಡ ನಾವು ಮಾಡಿದ್ವಿ. ಇವತ್ತು ನಾವು ಅಪೋಸಿಷನ್ ಪಾರ್ಟಿಯಲ್ಲಿ ನಾವು ಇದ್ದಿದ್ದೆವು. ಇವತ್ತು ಜಿಲ್ಲೆಯಲ್ಲಿ ಆಗಿರ್ಬೋದು ಯಾವುದೇ ಕೂಡ ತೊಂದರೆಗಳಾದರೆ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಇವತ್ತು ಅಪೋಸಿಷನ್ ಎಲ್ಲ ಕುಂತಿದ್ದು ಒಂದು ಕೆಲಸ ಮಾಡಲೇಬೇಕಾಗ್ತದೆ. ಇವತ್ತು ಸಚಿನ್ ಪಾಂಚಾಳ್ ಅಂತಕ್ಕಂಥ ಡೆತ್ ನೋಟ್ನಲ್ಲಿ ಈ ನಾನು ಸಾಯ್ಲಿಕ್ಕೆ ಏನೇನು ಕಾರಣಗಳು, ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತಕ್ಕಂಥ ಕೂಡ ಅದರಲ್ಲಿ ಎಲ್ಲ ಕೂಡ ಡೀಟೇಲ್ ಉಲ್ಲೇಖ ಮಾಡ್ಕೊಂಡು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅದ್ರ ಜೊತೆಯಲ್ಲಿ ಇವತ್ತು ನಾಲ್ಕು ಮಂದಿ ಹೆಸರುಗಳು ಕೂಡ ಸುಪಾರಿ ಇಂತಿಂಥವ್ರು ಸುಪಾರಿ ಕೊಟ್ಟಿದ್ದಾರ, ಇಂತಿಂಥವ್ರು ಸುಪಾರಿ ತೊಗೊಂಡಿದಾರ ಅಂತ ಅವ್ರದ್ದು ಕೂಡ ಹೆಸರು ಉಲ್ಲೇಖ ಮಾಡಿ ಇವತ್ತು ನಾನಾಗಿರ್ಬೋದು, ಚಂದು ಪಾಟೀಲ್ ಅವರಾಗಿರ್ಬೋದು, ಆಂದೋಲನ ಶ್ರೀಗಳಾಗಿರ್ಬೋದು ಅಥವಾ ಮಣಿಕಂಠ ರಾಠೋಡ್ ಆಗಿರ್ಬೋದು, ಇವೆಲ್ಲ ಹೆಸರು ಕೂಡ ಉಲ್ಲೇಖ ಮಾಡಿದ್ದಾರೆ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ಕೇಳಕ್ಕೆ ಇಷ್ಟೇ ಬಯಸ್ತಾ ಇದ್ದೀವಿ, ನೀವು ಅವತ್ತಿನ ದಿನ ಇದೇನು ಇಪ್ಪತ್ತ ಐದು ಇಪ್ಪತ್ತಾರನೇ ತಾರೀಕಿಗೆ ಏನು ಆತ್ಮಹತ್ಯೆ ಮಾಡ್ಕೊಂಡಿದ್ದೆ ಸಚಿನ್ ಪಾಂಚಾಳ್ ಅಂತಕ್ಕಂಥವ್ರು, ಅವತ್ತಿನ ದಿನನೇ ನೀವು ನೇರವಾಗಿ ಕಮಿಷನರ್ ಅವರು ಅಥವಾ ಎಸ್ ಪಿ ಅವರಿಗೆ ಮಾತಾಡಿ ಯಾರೇ ಇರಲಿ ಅವರು, ಯಾರೇ ನನ್ನ ಹಿಂಬಾಲಕರಿರಲಿ ಮತ್ತೊಬ್ಬರು ಹಿಂಬಾಲಕರಿರಲಿ, ಆದ್ರೆ ಅವ್ರು ಆದಷ್ಟು ಬೇಗನೆ ಅವ್ರು ಅರೆಸ್ಟ್ ಮಾಡಿದ್ರ ಬಗ್ಗೆ ಏನಾರ ಕ್ರಮ ತಗೊಳ್ರಿ ಅಂತಕ್ಕಂಥದ್ದು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಆದ್ರೆ ಇವತ್ತು ಹನ್ನೊಂದು ಹನ್ನೆರಡು ದಿನ ಆದ್ರೂ ಕೂಡ ಅವ್ರಿಗೆ ಬಂಧಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಅದ್ರ ಮೇಲೆ ಉಸ್ತುವಾರಿ ಸಚಿವರು ಕೂಡ ಉಲ್ಟಾ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದಂಥವ್ರಿಗೆ ಅವರಿಗೆ ನಾ ಮನ್ಸು ಮಾಡಿದ್ರೆ ನಾನ್ ಬಂದ್ರೆ ನೀವು ಮನೆ ಬಿಟ್ಟು ಹೋಗ್ಬೇಕಂತಕ್ಕಂಥ ಕೂಡ ಇವತ್ತು ನೀನ್ ಮಾತಾಡಿದ್ರು ಕೂಡ ನಾನು ನೋಡಿದ್ದೀನಿ. ಆದ್ರೆ ಇವತ್ತು ನಾವು ಅಪೋಸಿಷನ್ ಯಾವ್ದು ಕೆಲಸ ಮಾಡಬಾರ್ದ, ಜನರ ತೊಂದರೆ ಆದ್ರೆ ಇವತ್ತು ಸರ್ಕಾರ ಮುಟ್ಟಿಸ್ತಕ್ಕಂಥ ಕೆಲಸ ನಾವು ಮಾಡಬಾರ್ದ, ತಿಳಿರ್ತಕ್ಕಂಥ ಕೆಲಸ ಮಾಡಬಾರ್ದ. ಆದ್ರೆ ಇಂಥ ಯಾವೇ ಕೂಡ ಅವ್ರು ಮಾತಾಡಿದ್ರು ಕೂಡ ನಾವು ಹೆದರೋರಲ್ಲ. ಇವತ್ತು ಏನೇ ಇದ್ರು ಕೂಡ ಇವತ್ತು ಯಾರ ಮನೆ ಕೂಡಿಸ್ತಾರೋ ಯಾರ ಮನೆ ಕಳಿಸ್ತಾರೋ ಅಂತಕ್ಕಂಥ ಕೂಡ ನಾನು ತೀರ್ಮಾನ ಮಾಡಲ್ಲ, ಅವರು ತೀರ್ಮಾನ ಮಾಡಲ್ಲ. ಅದು ತೀರ್ಮಾನ ಮಾಡ್ತಕ್ಕಂಥ ಇವತ್ತು ಇವತ್ತು ಕಾರ್ಯಕರ್ತರು ಅವ್ರ ಕೈಯಲ್ಲಿದೆ, ಜನರ ಕೈಯಲ್ಲಿದೆ, ಅವ್ರು ತೀರ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.